ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ.
ತಂಗಿಯ ಫಲ, ಒಟ್ಟು ಗಂಗೆ ನಾರಿಯ ಫಲ, ಎತ್ತುತ್ತಾರೆ ಚಂದುಳ್ಳ ಚೆಲುವ ರಾಣಿಯ ರಾಣಿಯ.
ಸಾವಿರ ನೋವಿರಲಿ, ಚೀರುವ ಚಿಂತಿರಲಿ, ತವರೆ ಬೆಚ್ಚಗೆ, ಅವರೇ ಮೆಚ್ಚುಗೆ. ಮೊದಲ ಹೆರಿಗೆಗೆ ಈ ಸೀತಾಫಲ, ಈ ನಾರಿ ಫಲ ಸೋಕು ಮೆಲ್ಲಗೆ. ಇಂಥ ಕಂದನ ತಾರೆ ಮಡಿಲಿಗೆ ನೀನು ಅತ್ತು ಕುಡಿದ ಬೆಳ್ಳಿ.
बोलो भारत माता की, भारत माता की, भारत माता की। जय जवान, जय किसान, जय जवान, जय किसान, जय जवान, जय किसान, जय जवान, जय जवान, वंदे, वंदे, भारत माता की, भारत माता की, भारत माता की, भारत माता की।
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ.
ವೀರ ಯೋಧರಿಗೆ, ವೀರ ಯೋಧರಿಗೆ,
ಸುತ್ತಕ್ಕೆ ಬಳ್ಳಿ ದಾರದ ಬಳ್ಳಿ ಮಾವ ನೀಡುವ, ಕಾಲಿನ ಗೆಜ್ಜೆ ಕೈಗೆ ಮಾಡುವ, ಶಿರದ ಮ್ಯಾಲೆ ನಿನ್ನ ತೊಟ್ಟಿಲ ಹೊತ್ತು ತಂದು ಕೊಡುವ.
भारत माता की, भारत माता की।
ಈ ಮಗುವಿಗೆ ನೆರಳಾಗುವ ಆ ತಂದೆಗೆ ಮನವು ಕರಗದೆ, ಕಣ್ಣ ವಿದಿರೋ ಗ್ರಹಣ ಕಳೆಯದೆ ಮಕ್ಕಳು ಸಂಧಾನದ ದೇವತೆಗಳು ಅಪ್ಪ.
ಕರ್ನಾಟಕದ ಸುರೇಖಾ ಅಕ್ಕರವರು ಆಸ್ಟ್ರೇಲಿಯಾದಲ್ಲಿ ವಾಸವಾಗಿರ್ತಾರೆ. ಸುಮಾರು ಎರಡು ವರ್ಷ ಮೇಲಾಯಿತು ನಮ್ಮ ಯಲಹಂಕದಲ್ಲಿ ಹೆಜ್ಜೆ ಇಟ್ಟು. ಮತ್ತೆ ಇವಾಗ ಬಂದಿದ್ದಾರೆ ಇವಾಗ ತಾನೇ. ಅವರಿಗೆ ನಮ್ಮ ಯಲಹಂಕಕ್ಕೆ ಮತ್ತೆ ಕರ್ನಾಟಕಕ್ಕೆ, ನಮ್ಮ ಭಾರತ ದೇಶಕ್ಕೆ ಸ್ವಾಗತ, ಸುಸ್ವಾಗತ.
ಮಾತಾ ಕಿ ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ವಂದೇ ವಂದೇ. ಸುರೇಖ ಅಕ್ಕನವರಿಗೆ, ಸುರೇಖ ಅಕ್ಕನವರಿಗೆ, ರಾಮಣ್ಣನವರಿಗೆ, ರಾಮಣ್ಣನವರಿಗೆ, ನಮನಕ್ಕೆ, ನಮನಕ್ಕೆ.
ನಮಸ್ತೆ. ಇವತ್ತು ನಾವು ಒಬ್ಬ ಯೋಧರ ಅಭಿಮಾನಿ, ವಿದೇಶಿ ಭಾರತೀಯರು, ಕರ್ನಾಟಕವರೇ. ಇವರು ಸುಮಾರು ವರ್ಷದಿಂದ Team Yodha ನಮನದ ಸದಸ್ಯರಾಗಿ ಪ್ರತಿದಿನ ಇಡೀ ನಾಡಿನ ಯೋಧರನ್ನ ಗುರುತಿಸೋದು, ಗೌರವಿಸೋದು, ಅವರ ಹುಟ್ಟುಹಬ್ಬಕ್ಕೆ ಒಂದು ಶುಭ ಕೋರ್ತಾರೆ. ಅವ್ರು ಯಾರೇ ಇರಲಿ, ಇವರ ಪೋಸ್ಟಲ್ಲಿ ಬೆಳಗ್ಗೆ ತಕ್ಷಣ ಹುಟ್ಟುಹಬ್ಬದ್ದು ಯೋಧರು ಇರುತ್ತೆ. ಅಂತ ಒಬ್ಬ ಯೋಧರ ಅಭಿಮಾನಿನ ನಮ್ಮ ಈ Team Yodha ನಮನದ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಕೊಂಡು ನಮ್ಮ Team Yodha ನಮನದ ಒಬ್ಬ ಅಕ್ಕ ಅಂತ ಅನ್ನಿಸ್ಕೊಂಡು ಇದಂತ ಆಸ್ಟ್ರೇಲಿಯಾದಿಂದ ಬಂದಂತ ಅಕ್ಕ ಅವರಿಗೆ Team Yodha ನಮನ ಸ್ವಾಗತ, ಸುಸ್ವಾಗತ. ಅಕ್ಕ, ನಾವು ಇವತ್ತು ಮಾಡ್ತಾ ಇರೋ.
ನೋಡೆ ಕಾದಿದೆ, ನೋಡೆ ಕಾದಿದೆ, ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗು ನೀ. ಈ ತವರು ಬೆಳಗಲು.